ಭಾರತೀನಗರದ ಭಾರತಿ ಕಾಲೇಜಿನಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನ 2025ರ ಅಂಗವಾಗಿ ಜಿ ಮಾದೇಗೌಡ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಮಹಾವಿದ್ಯಾಲಯದಲ್ಲಿ Central Council for Research in Yoga ಮತ್ತು ನ್ಯಾಚುರೋಪತಿ ನವದೆಹಲಿಯ ಸಹಯೋಗದಲ್ಲಿ ಯೋಗ ಸಮಾವೇಶ ಏಕ ಭೂಮಿ, ಏಕ ಆರೋಗ್ಯಕ್ಕಾಗಿ ಯೋಗವನ್ನು ಏರ್ಪಡಿಸಲಾಗಿತ್ತು. ಭಾರತಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಮಧು ಜಿ ಮಾದೇಗೌಡ ಅನುಪಸ್ಥಿತಿಯಲ್ಲಿ ಡಾಕ್ಟರ್ ಟಿ ತಮಿಳ್ಮಣಿ, ನಿರ್ದೇಶಕರು, ಆರೋಗ್ಯ ವಿಜ್ಞಾನಗಳ ಸಂಸ್ಥೆ, ಡಾಕ್ಟರ್ ಜಿ ಶಾಂತಕುಮಾರ್, ಪ್ರಾಂಶುಪಾಲರು, ಜಿ ಮಾದೇಗೌಡ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಮಹಾವಿದ್ಯಾಲಯ ಇವರ ಸಮ್ಮುಖದಲ್ಲಿ ಯೋಗ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು.
7 and 8. Now release and relax.
Doctor Shubha R ಉಡಪುಡಿರವರ ಸಭಾಧ್ಯಕ್ಷತೆಯಲ್ಲಿ ಡಾಕ್ಟರ್ ಟಿಟ್ಟಿ ಜಾರ್ಜ್, ಡಾಕ್ಟರ್ ಇನ್ಬರಾಜ್ ಜಿ, ಪ್ರಭಾ ಸತೀಶ್ ರವರು ಹಲವು ಆರೋಗ್ಯ ಸಮಸ್ಯೆಗಳನ್ನು ಯೋಗಾಭ್ಯಾಸದ ಮೂಲಕ ಗುಣಪಡಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಯೋಗ ಮತ್ತು ಅದರ ಮಹತ್ವದ ಕುರಿತು ವಿಚಾರಗೋಷ್ಠಿಯನ್ನು ನಡೆಸಿಕೊಟ್ಟರು.
ಹಿರಿಯವರಾಗಿರ್ಬೋದು, ಎಲ್ಲರಿಗೂ ಅಟ್ಲೀಸ್ಟ್ ನಿಮ್ಮ ನಿತ್ಯ ಜೀವನದಲ್ಲಿ 45 ನಿಮಿಷ ಆರೋಗ್ಯಕ್ಕಾಗಿ, ಆರೋಗ್ಯ ಸಮಾಜಕ್ಕಾಗಿ, ಆರೋಗ್ಯ ಕುಟುಂಬಕ್ಕಾಗಿ ಯೋಗ ಮಾಡಿಕೊಂಡ್ರೆ ಖಂಡಿತ ಕ್ವಾಲಿಟಿ ಲೈಫ್ ಚೆನ್ನಾಗಿರುತ್ತೆ. ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಲ್ವಾ? ನನ್ನ ಕಾನ್ಸೆಪ್ಟು 40 ವರ್ಷದಿಂದ ಮನೆಗೊಬ್ಬ ಯೋಗಿನಿ, ಮನೆ ಅಂಗಳದಲ್ಲಿ ಯೋಗ. ನಾನು ಒಂದು ಚಿಕ್ಕ ವಯಸ್ಸಿಂದಲೇ ನನ್ನ ಮಕ್ಕಳನ್ನ ಸ್ಕೂಲಿಂದ ಆಟ ಆಡೋಕೆ ಕರ್ಕೊಂಡು ಹೋಗ್ತಿದ್ದೆ ಪಾರ್ಕಿಗೆ. ಎಲ್ಲರೂ ನೋಡ್ಕೊಂಡು ಅವ್ರು ಎಲ್ಲರೂ ಫ್ರೆಂಡ್ ಮಾಡಿಕೊಂಡು ಮನೆಗೆ ಹೋಗಿ ಯೋಗ ಹೇಳ್ಕೊಡ್ತಾ ಇದ್ದೆ. ಯಂಗ್ಸ್ಟರ್ಸ್ಗೆ ಹೇಗೆ ಅಬ್ಡಮನ್ ಎಕ್ಸಸೈಸ್ ಮಾಡ್ಕೋಬೇಕು, ಏಜ್ ಆದಾಗ ಒಬ್ಯಾಸಿಟಿ ಹೇಗೆ ಕಡಿಮೆ ಮಾಡ್ಕೋಬೇಕು, ಮೆನೋಪಾಸ್ ಟೈಮಲ್ಲಿ ಹೇಗೆ ಸ್ಟ್ರೆಸ್ ರಿಲ್ಯಾಕ್ಸ್ ಮಾಡ್ಕೋಬೇಕು, ಅವಾಗಿಂದ ಮಾಡ್ಕೊಂಡ್ಬಂದೆ. ಅವಾಗಿಂದ ನಾನೇನಾದರೂ ರೆಕಾರ್ಡ್ಸ್ ಮಾಡ್ಕೊಂಡು ಬಂದಿದ್ದರೆ ಅದೆಷ್ಟು ಡಾಕ್ಟ್ರೇಟ್ ಸಿಕ್ತಿತ್ತೋ ಗೊತ್ತಿಲ್ಲ ನನಗೆ. ಆದರೆ ನನ್ನ ಸ್ಟೂಡೆಂಟ್ಸ್ಗಳು ನನ್ನ ಹತ್ರ ಯೋಗ ಕಲ್ತ್ಕೊಂಡವರು ಬಂದು ಹಗ್ ಮಾಡ್ಕೊಂಡು ಒಂದ್ಸಲ ಮ್ಯಾಮ್ ನಿಮ್ಮಿಂದ ನಾನು ಹಿಂಗೆ ಸರಿ ಮಾಡ್ಕೊಂಡೆ ಅಂತ ಹೇಳ್ತಾರಲ್ಲ, ಅದಕ್ಕಿಂತ ದೊಡ್ಡ ರಾಜ್ಯ ಪ್ರಶಸ್ತಿ ನನಗೆ ಕೊಡಲ್ಲ. ಸೊ ನೀವು ಅದನ್ನು ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ಡಿಗ್ರಿ ಪರ್ಪಸ್ಸು ಏನಾದರೂ ಮಾಡ್ಕೊಳ್ಳಿ, ರಿಸರ್ಚ್ ಮಾಡಿ ಏನಾದರೂ ಡಾಕ್ಟರೇಟ್ ಬೇಕಾದ್ರೂ ತೊಗೊಳ್ಳಿ. ಆದರೆ 1 to 1 ನೀವು ನಿಮ್ಮ ಪೇಷಂಟ್ಗಳಿಗಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು, ಯಾರಿಗಾದ್ರೂ ಸರಿ. ನಾನು ಟ್ರೈನಲ್ಲಿ ಹೋಗ್ತಾ ಹೋಗ್ತಾ ಯೋಗ ಹೇಳ್ಕೊಟ್ಟು ಗ್ಯಾಸ್ಟ್ರೈಟಿಸ್ ನಿವಾರಣೆ ಆಗಿದೆ. ಫೋನಲ್ಲಿ ಇವಾಗೇನೋ ಆನ್ಲೈನ್ ಬಂದಿದೆ, ಅದಕ್ಕೆ ಮುಂಚೆ ಫೋನಲ್ಲಿ ಸಜೆಷನ್ ಕೊಟ್ಟು ಗೊರಕೆ ಹೊಡೆಯೋದು ನಿಂತಿದೆ. ಸಿಂಪಲ್ಲು ಉಜ್ಜಯಿನಿ ಪ್ರಾಣಾಯಾಮ ಗೊತ್ತಲ್ವ ನಿಮಗೆಲ್ಲ?
ಈ ಸಮ್ಮೇಳನದಲ್ಲಿ ಸಾರ್ವಜನಿಕರ ಎಲ್ಲಾ ಅಂಗಸಂಸ್ಥೆಗಳ ಶಿಕ್ಷಕರು, ಶ್ರೀ ಚಾಮುಂಡೇಶ್ವರಿ ವೈದ್ಯಕೀಯ ಕಾಲೇಜು, ಆಸ್ಪತ್ರೆ ಮತ್ತು ಸಂಶೋಧನಾ ಸಂಸ್ಥೆಯ ವೈದ್ಯರು, ವಿದ್ಯಾರ್ಥಿಗಳು ಸಕ್ರಿಯವಾಗಿ ಪಾಲ್ಗೊಂಡಿದ್ದರು.